Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಮಂತ್ರ ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು. ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ನೀವು ಯಾವುದೇ ಕಾರಣಕ್ಕೂ ಸ್ನಾನ ಮಾಡಬೇಕು, ಮಡಿ ಮೈಲಿಗೆ, ಹೋಮ ಹವನ, ಉಪವಾಸ ಅದೆಲ್ಲ ಏನೂ ಇರೋದಿಲ್ಲ. ವರಾಹಿ ಅಮ್ಮ ಅಂತಂದರೆ ನಮಗೆ ಅಮ್ಮ ಅಂತ ಕರೆದ್ರೆ ಸಾಕು, ನಮ್ಮ ಕಷ್ಟಕ್ಕೆ ಓಗೊಟ್ಟು ಬರುವಂಥ ತಾಯಿ ವರಾಹಿ ಅಮ್ಮ ಅಂತಲೇ ಹೇಳಬಹುದು. ನಿಮ್ಗೆ ಯಾವುದೇ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅನ್ನೋದು ಇರೋದಿಲ್ಲ. ಆದರೆ ಎರಡು ನಿಯಮವನ್ನು ನಾವು ಪಾಲನೆಯನ್ನು ಮಾಡಲೇಬೇಕು. ಯಾವ ನಿಯಮ ಅಂತಂದರೆ, ಹೆಣ್ಮಕ್ಳು ಮುಟ್ಟಿನ ಒಂದು ಸಂದರ್ಭ 5 ದಿನಗಳ ಕಾಲ ಮತ್ತು ಮಾಂಸಾಹಾರವನ್ನು ಸೇವಿಸಿ ಮಂತ್ರದ ಉಚ್ಚಾರಣೆಯನ್ನು ಮಾಡಬಾರ್ದು. ತಾಯಿಯನ್ನು ನಾವು ಸ್ಮರಿಸೋದಕ್ಕೆ ಹೋಗಬಾರ್ದು. ನೀವು ತಾಯಿಯನ್ನು ಮನಸಾರೆ ಸ್ಮರಿಸಿದ ನಂತರದಲ್ಲಿ ಸಹ ನೀವು ಬೇಕಂದರೆ ನೀವು ಮಾಂಸಾಹಾರವನ್ನು ಊಟವನ್ನು ಮಾಡಬಹುದು. ಈ ಒಂದು ನಿಯಮವನ್ನು ನೀವು ಪಾಲನೆಯನ್ನು ಮಾಡಿದ್ರೆ ಸಾಕಾಗುತ್ತೆ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ತಾಯಿ ವರಾಹಿ ಅಮ್ಮನನ್ನು ನಾವು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕಂಥೇಳಿ ಸುಮಾರು ಜನ ಕೇಳಿದರೆ, ಸುಮಾರು ವಿಡಿಯೋಗಳಲ್ಲಿ ನಾನು ಯಾವ ರೀತಿ ಆರಾಧನೆಯನ್ನು ಮಾಡಬೇಕಂಥೇಳಿ ಸಹ ತಿಳಿಸಿದ್ದೀನಿ. ಆದರೂ ಕೂಡ ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕಂಥೇಳಿ DM ಅನ್ನೋದು ಬಂದಿತ್ತು. ಹಾಗಾಗಿ ಚುಟುಕಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೀವು ವರಾಹಿ ಅಮ್ಮನವರನ್ನು ಪೂಜೆಯನ್ನು ಮಾಡಬೇಕು ಅಂತ, ಆ ಪೂಜೆಯನ್ನು ಮಾಡಬೇಕನ್ನೋ ಇಚ್ಛೆ ಇರುವಂಥವ್ರು ಪೌರ್ಣಮಿ, ಅಮಾವಾಸ್ಯೆ, ಪಂಚಮಿ, ಅಷ್ಟಮಿ, ಮಂಗಳವಾರ, ಶುಕ್ರವಾರ ಈ ಸಂದರ್ಭ ದಿವಸ ನೀವು ಸಂಜೆ ಇವಾಗೇನು ಒಂದು 6:30 ಮೇಲೆ 12 ಗಂಟೆ ಒಳಗಡೆಗೆ ಯಾವಾಗ ಬೇಕಾದ್ರೂ ಸಹ ಫೋಟೋ ಇಟ್ಟು ಸಹ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇರುವಂಥ ಒಂದು ಪ್ರತ್ಯೇಕವಾಗಿ ತಾಯಿಗೆ ಒಂದು ದೀಪವನ್ನು ಇಟ್ಟು ಆ ದೀಪಕ್ಕೆ ನೀವು ಅಲಂಕಾರವನ್ನು ಮಾಡಿ, ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಅಲಂಕಾರವನ್ನು ಮಾಡಿ. ನಿಮ್ಮ ಹಿತ್ತಲಲ್ಲಿ ದಾಸವಾಳ ಇದೆಯಾ ಅದನ್ನೇ ಇಡಿ, ಇಲ್ಲ ನಿಮ್ಮ ಮನೆಯಲ್ಲಿ ರೋಸ್ ಇದೆ, ಸಾಮಂತಿಗೆ ಇದೆ, ಯಾವ ಬಣ್ಣದ ಹೂವಾದ್ರೂ ನಡೆಯುತ್ತೆ. ಸುಗಂಧ ಭರಿತವಾದಂಥ ಹೂವನ್ನು ಇಡಿ. ಇಲ್ಲಾಂದರೆ ನಿಮ್ಗೆ ಯಾವ ಸಿಗುತ್ತೋ ಆ ಒಂದು ಹೂವನ್ನು ಇಟ್ಬಿಟ್ಟು ನೀವು ತಾಯಿಗೆ ತುಪ್ಪದ ಬತ್ತಿಯನ್ನು ಹಾಕಿ, ಇಲ್ಲಾಂದರೆ ಎಣ್ಣೆಯನ್ನು ಸಹ ನೀವು ಹಾಕಬಹುದು. ನಿಮ್ಮ ಮನೇಲಿ ಏನು ನೀವು ರೆಗ್ಯುಲರಾಗಿ ದೀಪಕ್ಕೆ ಎಣ್ಣೆಯನ್ನು ಬಳಸ್ತೀರಿ ಅದನ್ನೇ ಸಹ ಹಾಕ್ಬೋದು. ಯಾವುದೇ ರೀತಿ ಅದನ್ನೇ ಹಾಕಬೇಕು ಇದನ್ನೇ ಹಾಕಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಮತ್ತು ನೀವು ನೈವೇದ್ಯಕ್ಕೆ ಬರೋದಾದರೆ ಭೂಮಿಯಲ್ಲಿ ಬೆಳೆಯುವಂಥದ್ದು, ಇವಾಗ ಕ್ಯಾರೆಟ್ ಆಗಿರಬಹುದು, ಆಲೂಗಡ್ಡೆ ಆಗಿರ್ಬೋದು, ಸಿಹಿ ಗೆಣಸಾಗಿರ್ಬೋದು, ಕಡಲೆಕಾಯಿ ಆಗಿರಬಹುದು, ಈ ರೀತಿಯಾಗಿ ನೈವೇದ್ಯಕ್ಕೆ ಇಡಬಹುದು. ನಮ್ಮ ಹತ್ರ ಅವೆಲ್ಲ ಇಲ್ಲ ಅಂತಂದರೆ ಸ್ವಲ್ಪ ಬೆಲ್ಲ ಮತ್ತು ಪಾನಕವನ್ನು ಮಾಡಿ ಇಡಬಹುದು. ಮತ್ತು ಏನಾನ ಸಿಹಿ ಕಡಲೆಬೇಳೆ ಆಯಿತು, ಕಡಲೆಬೇಳೆ ಪಾಯಸ ಆಯಿತು, ಹೆಸರುಬೇಳೆ ಆಯಿತು, ಏನೇ ಒಂದು ನೈವೇದ್ಯವನ್ನು ಇಡಬಹುದು. ಇಲ್ಲ ಅಂತಂದರೆ ನೀವು ದಾಳಿಂಬೆಯನ್ನು ಸಹ, ಒಂದು ದಾಳಿಂಬೆಯನ್ನು ಸಹ ನೀವು ಇಡಬಹುದು ತಾಯಿಗೆ. ಇದೇ ಇಡಬೇಕನ್ನೋಂಥದ್ದು ಏನೂ ಇರೋದಿಲ್ಲ. ಆದರೆ ಭೂಮಿಯ ತಾಯಿಯ ಉಗ್ರ ಅವತಾರ ರೂಪ ಆಗಿರೋದ್ರಿಂದ ತಾಯಿ ಭೂಮಿನಲ್ಲಿ ಅಗದುಬಿಟ್ಟು ಆಹಾರವನ್ನು ತಿನ್ನುವಂಥದ್ದು. ಹಾಗಾಗಿ ನೀವು ಭೂಮಿಯಲ್ಲಿ ಬೆಳೆಯುವಂಥದ್ದು ತಾಯಿಗೆ ತುಂಬ ಅಂದರೆ ತುಂಬ ಇಷ್ಟ. ತಾಯಿ ಶ್ರಮದಿಂದ ತನ್ನ ಊಟವನ್ನು, ತನ್ನ ಒಂದು ಇದನ್ನು ತಿಂತಾರೆ ಅಂತೇಳಿ ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನಾನು ನಿಮಗೆ ತಿಳಿಸಿದೆ.
ಇನ್ನೊಂದೇನಪ್ಪ ಅಂದರೆ, ಆ ರೀತಿಯಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀವು ಇಷ್ಟು ದಿವಸ ಅಂತೇಳಿ ಸಂಕಲ್ಪ ಮಾಡ್ಕೋಬೇಕು. ನಾನು ನಿಂದು 3 ಮಂಗಳವಾರ ಮಾಡ್ತೀನಮ್ಮ ನಿನ್ನ ಪೂಜೆ, ಇಲ್ಲ ಅಂದರೆ 5, ಈ ಥರ ಏನು ಅಷ್ಟಮಿ ಮಾಡಲಿ, ಪಂಚಮಿ ಮಾಡಲಿ, ಅಮಾವಾಸ್ಯೆ, ಪೌರ್ಣಿಮೆ ಯಾವುದೇ ದಿವಸ ಮಾಡಿದ್ರು ಇಷ್ಟು ಅಂತೇಳಿ ನೀವು ಟೈಮಿಂಗ್ಸನ್ನು ಮಾಡಿಕೊಂಡು ಆ ದಿನಗಳಲ್ಲಿ ತಾಯಿಯನ್ನು ಆರಾಧನೆಯನ್ನು ಮಾಡಿ ನಿಮ್ಮ ಕೆಲಸ 100ಕ್ಕೆ 100ರಷ್ಟು, 100ಕ್ಕೂ 110% ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅಂತಂದರೆ, ತುಂಬ ಜನಕ್ಕೆ ಅನಾರೋಗ್ಯ ಅನ್ನುವಂಥದ್ದು ಅವ್ರನ್ನ ಬಿಟ್ಟು ಹೋಗ್ತಾನೆ ಇರೋದಿಲ್ಲ. ಹಾಸ್ಪಿಟ್ಲ್ಗಳಿಗೆ ತಿರುಗ್ತಾರೆ, ಏನೇ ಒಂದು ಮಾಡಿದ್ರು ಕೂಡ ಒಂದು ವಾಸಿ ಆಗೋಷ್ಟೊತ್ತಿಗೆ ಇನ್ನೊಂದು, ಇನ್ನೊಂದು ವಾಸಿ ಆಗೋಷ್ಟು ಮತ್ತೊಂದು. ಅವ್ರಿಗೆ ದುಡ್ಡಿನ ಸಮಸ್ಯೆನೂ ವಿಪರೀತವಾಗಿರುತ್ತೆ. ಅನಾರೋಗ್ಯ ಅನ್ನುವಂಥದ್ದು ಅವರಿಗೆ ಮನಸ್ಸು ಸೀಮಿತದಲ್ಲಿ ಇರೋದೇ ಇಲ್ಲ. ಅವ್ರು ಏನು ಮಾಡ್ತೀವಿ ಅನ್ನೋದು ಕೂಡ ಅವ್ರಿಗೆ ಸರಿಯಾಗಿ ಗೊತ್ತಾಗ್ತಾನೆ ಇರೋದಿಲ್ಲ. ತುಂಬ ಅನಾರೋಗ್ಯದಿಂದ ಬಳಲ್ತಾ ಇರೋರು, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ನಮ್ಮದು ಹೆಲ್ತ್ ಸರಿ ಇಲ್ಲ, ನಮ್ಮ ಕೈನಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋವಂಥವ್ರು ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಯಾವ ಒಂದು ಸಮಯದಲ್ಲಿ ಹೇಳ್ಕೋಬೇಕಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಯಾರಿಗೆಲ್ಲ ಪದೇ ಪದೇ ಹುಷಾರು ತಪ್ತಾ ಇದ್ದೀರ, ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗು ಬರು ಹೋಗು ಬರು ಅದು ಆ ಥರ ಆಗ್ತಾ ಇರುವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ, ನೀವೇನು ಸ್ನಾನವನ್ನು ಮಾಡಬೇಕನ್ನುವಂಥದ್ದು ಏನೂ ಇರೋದಿಲ್ಲ, ನೀವು ಉಪವಾಸ ಮಾಡಬೇಕಂತೂ ಏನೂ ಇರೋದಿಲ್ಲ. ನೀವು ಚೆನ್ನಾಗಿ ಹೆಲ್ದಿಯಾಗಿ ಊಟ ತಿಂಡಿ ಮಾಡಿಕೊಂಡು, ಇವಾಗ ಹೆಲ್ತ್ ಅಪ್ಸೆಟ್ ಇರೋರಿಗೆ ಪದೇ ಪದೇ ಸ್ನಾನವನ್ನು ಮಾಡೋದಾಗಲಿ ಅದಾಗಲಿ ಅವ್ರಿಗೆ ಆಗ್ತಾ ಇರೋದಿಲ್ಲ. ಅಂಥವರು ನಿಮಗೆ ಮನಸಾರೆ ನೀವು ತಾಯಿಯನ್ನು ಕೇಳ್ಕೊಳ್ಬೇಕು. ನೋಡಿ, ತುಂಬ ನಂದು ಎಷ್ಟು ವರ್ಷಗಳ ಫಲ ಅಂತಲೇ ಹೇಳಬಹುದು. ನಿಮ್ಮ ಎಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರದಿಂದ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅನ್ನುವಂಥದ್ದು ಬಂದಿದೆ. ಎಲ್ಲರಿಗೂ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ನರ್ಪವಿ ಇಳ ಸ್ವಾಹ. ಈ ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಎಷ್ಟು ಬಾರಿ ಅಂದರೆ 11 ಬಾರಿ ಪ್ರತಿದಿನ. ನಿಮಗೇನು ಹೆಲ್ತ್ ಅಪ್ಸೆಟ್ ಆಗಿದೆಯೋ ಅವ್ರಿಗೆ ನಿಮಗೆ ಒಂದು ವಾರ ನೀವು ಒಂದು 16 ದಿನ, ಒಂದು ಮಂಡಲ ಅಂತ ಇರುತ್ತಲ್ವ, ಒಂದು 16 ದಿನ ನೀವು ಹೇಳ್ಕೊತಾ ಬರಬೇಕು. ಆ ಮಂತ್ರವನ್ನು ಡೈಲಿ ನೀವು ಒಂದು 11 ಬಾರಿ ಬೆಳಗ್ಗೆ ನಿಮಗೆ ಸ್ನಾನ ಇರೋದಿಲ್ಲ, ಏನೂ ಇರೋದಿಲ್ಲ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಿಮಗೆ ಯಾವಾಗ ಶುರುವಾಗುತ್ತೆ ಅಂತಂದರೆ ಸೂರ್ಯೋದಯಕ್ಕೆ ಮುಂಚೆ 2 ಅವರು, 4:30ಯಿಂದ 5:30 ಒಳಗಡೆಗೆ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇಲ್ಲ ಬೆಳಗ್ಗೆ 5 ಗಂಟೆ ನೀವು ಹಾಸಿಗೆಯಲ್ಲಿದ್ರೂ ಪರವಾಗಿಲ್ಲ, ನೀವು ಹಾಸಿಗೆನಲ್ಲೇ ಕೈ ಮುಗಿದು ವರಾಹಿ ಅಮ್ಮನವನ್ನು ಕೇಳಿಕೊಂಡು ನನ್ನ ಈ ರೋಗದಿಂದ ಬಗೆಹರಿಸಮ್ಮ, ನನ್ನ ಕೈನಲ್ಲಿ ದುಡ್ಡು ನಿಲ್ಲೋ ಥರ ಮಾಡು, ನನಗೆ ಸರ್ವ ಕಷ್ಟಗಳು ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋ ಥರ ಆಗ್ತಾಯಿದೆ, ನನಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡು ಅಂತೇಳಿ ನೀವು ತಾಯಿಯಲ್ಲಿ ಕೇಳಿಕೊಂಡು ಈ ಮಂತ್ರವನ್ನು ಕೇವಲ 16 ದಿನಗಳ ಕಾಲ ಹೇಳ್ಕೊಳ್ಳಿ. 16 ಬಾರಿ ಹೇಳ್ಕೊಳ್ಬೇಕು. ನಿಮಗೆ ಎಷ್ಟು ದಿನ ನಿಮಗೆ ನೋಡಿ, 9 ದಿವಸ ಹೇಳ್ಕೊಳ್ತೀರೋ ಇಲ್ಲ 3 ದಿವಸ ಹೇಳ್ಕೊಳ್ತೀರೋ, ನಿಮ್ಮ ಹೆಲ್ತು 3 ದಿನದಲ್ಲೇ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ನೀವು ಖಂಡಿತವಾಗ್ಲೂ ಈ ಮಂತ್ರದಿಂದ ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ.